ಇಸ್ಲಾಮಿಕ್ ದೇಶಗಳಲ್ಲಿ ಶಿಕ್ಷಣ, ಉಡುಪು ಹಾಗೆ ಧರ್ಮದ ಬಗ್ಗೆ ಕಟ್ಟುನಿಟ್ಟಿನ ಕಾನೂನಿದೆ. ಅದರಲ್ಲೂ ಪುರುಷರು ಗಡ್ಡವನ್ನ ಬಿಡೋ ಹಾಗಿಲ್ಲ, ಹಾಗೆ ಮಹಿಳೆಯರು ಹಿಜಾಬನ್ನ ಧರಿಸ್ಕೊಂಡೇ ಹೊರಗಡೆ ಹೋಗ್ಬೇಕು ಅನ್ನುವಂತಹ ಒಂದಿಷ್ಟು ಕಟ್ಟುನಿಟ್ಟಿನ ಕಾನೂನನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ತೊಂಬತ್ತಾರು ಪರ್ಸೆಂಟ್ ಮುಸ್ಲಿಮರೇ ತುಂಬಿರುವಂತಹ ದೇಶದಲ್ಲಿ ಹೆಣ್ಣು ಮಕ್ಕಳೇನಾದ್ರು ಹಿಜಾಬನ್ನ ಹಾಕೊಂಡು ಹೊರಗಡೆ ಹೋದ್ರೆ ದಂಡವನ್ನ ಕಟ್ಟಬೇಕಾಗತ್ತೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ಹೌದು ವೀಕ್ಷಕರೇ, ನಿಜಕ್ಕೂ ಒಂದು ದೇಶದಲ್ಲಿ ತೊಂಬತ್ತಾರು ಪರ್ಸೆಂಟ್ ಮುಸ್ಲಿಂ ಇರುವಂತಹ ಮುಸ್ಲಿಮರು ಇರುವಂತಹ ಈ ಒಂದು ದೇಶದಲ್ಲಿ ಹಿಜಾಬನ್ನ ಧರಿಸಿದ್ರೆ ದಂಡವನ್ನ ಕಟ್ಟಬೇಕಾಗತ್ತೆ, ಅದು ಕಾನೂನು ಉಲ್ಲಂಘನೆ ಅಂತ ಆಗುತ್ತೆ. ಹಾಗೆ ಗಂಡ್ಮಕ್ಳಿಗೆ ಗಡ್ಡವನ್ನ ಬಿಡುವಂತೆ ಇಲ್ಲ. ಹಾಗಾದ್ರೆ ಯಾವ್ದದು ದೇಶ, ಯಾಕಾಗಿ ಈ ಒಂದು ಕಾನೂನು ಕಾನೂನನ್ನ ಮಾಡಿದ್ದಾರೆ? ಈ ವಿಚಾರದ ಬಗ್ಗೆ ತೋರಿಸ್ತೀವಿ ನೋಡಿ.
hijab ಎರಡು ವರ್ಷಗಳ ಹಿಂದೆ ಕರ್ನಾಟಕದಲ್ಲಿ ದೊಡ್ಡ ವಿವಾದಕ್ಕೆ ಕಾರಣವಾಗಿತ್ತು. ಕರಾವಳಿ ಭಾಗದ ಶಾಲಾ ಕಾಲೇಜುಗಳಲ್ಲಿ ಸಮವಸ್ತ್ರವನ್ನ ಧರಿಸಿಕೊಂಡು ಬನ್ನಿ, ಹಿಜಾಬನ್ನ ಹಾಕಿಕೊಂಡು ಬರಬೇಡಿ ಅಂತ ಹೇಳಿದ್ದಕ್ಕೆ ಬೀದಿ ರಂಪಾಟವೇ ನಡೆದುಬಿಟ್ಟಿತ್ತು. ಈ ಪ್ರಕರಣ ಈಗಲೂ ಕೂಡ ಸುಪ್ರೀಂ ಕೋರ್ಟ್ನ ಅಂಗಳದಲ್ಲಿ ಇದ್ದು ವಿಚಾರಣೆ ನಡೀತಾ ಇದೆ. ಹಾಗೆಯೇ ಇರಾನ್ನಲ್ಲಿ hijab ಅನ್ನೋದು ದೊಡ್ಡ ಗಲಭೆಗೆ ಕಾರಣವಾಗಿತ್ತು. ಇಸ್ಲಾಮಿಕ್ ರಾಷ್ಟ್ರವಾದ ಇರಾನ್ನಲ್ಲಿ hijab ಅನ್ನ ಸರಿಯಾಗಿ ಧರಿಸಲಿಲ್ಲ ಎನ್ನುವಂತಹ ಕಾರಣಕ್ಕೆ ಅಲ್ಲಿನ ಪೊಲೀಸರು ಇಪ್ಪತ್ತೆರಡು ವರ್ಷದ ಅಮೀನಿ ಎನ್ನುವಂತಹ ವಿದ್ಯಾರ್ಥಿಯನ್ನ ರಸ್ತೆಯಲ್ಲೇ ಥಳಿಸಿದ್ರು. ಆ ವೇಳೆ ಆ ಯುವತಿ ಮೃತಪಟ್ಟಿದ್ಲು. ಈ ಪ್ರಕರಣ ಇಡೀ ಇರಾನ್ನಲ್ಲಿ ದೊಡ್ಡ ಗಲಭೆಯನ್ನ ಸೃಷ್ಟಿ ಮಾಡಿತ್ತು. ಸಾವಿರಾರು ಯುವತಿಯರು ರಸ್ತೆಯಲ್ಲಿ ಇಳಿದು hijab ಅನ್ನ ಕಿತ್ತೆಸೆದು ನಡು ಬೀದಿಯಲ್ಲಿ ಬೆಂಕಿಯನ್ನ ಹಚ್ಚಿದ್ರು. ಈ ನಡೆಯನ್ನ ಖಂಡಿಸಿ ಇರಾನ್ ಸರ್ಕಾರ ಯುವತಿಯನ್ನ ಬಂಧಿಸಿ ಮರಣದಂಡನೆಗೆ ವಿಧಿಸಿತ್ತು. ಇದರ ಬೆನ್ನಲ್ಲೇ ಸಾಕಷ್ಟು ಮಂದಿ ಮುಸ್ಲಿಂ ಮಹಿಳೆಯರು ನಮಗೆ hijab ಬೇಡ ಅಂತ ಪ್ರತಿಭಟನೆಯನ್ನ ಮಾಡಿದ್ರು. ಅಲ್ಲದೆ ಈಗಲೂ ಕೂಡ ಇರಾನ್ನಲ್ಲಿ hijab ವಿಚಾರ ಬೂದಿ ಮುಚ್ಚಿದ ಕೆಂಡದಂತೆ ಇದೆ. ಇದೇ hijab ವಿಚಾರಕ್ಕೆ ಮತ್ತೊಂದು ಮುಸ್ಲಿಂ ರಾಷ್ಟ್ರ ಕೈ ಹಾಕಿಬಿಟ್ಟಿದೆ. ಕುತೂಹಲದ ವಿಷಯ ಏನು ಅಂದ್ರೆ, ಶೇಕಡಾ ತೊಂಬತ್ತಾರರಷ್ಟು ಮುಸ್ಲಿಮರೇ ಇರುವಂತಹ ರಾಷ್ಟ್ರ hijab ಬೇಡ ಅಂತ ಹೇಳ್ತಿದೆ. ಆ ದೇಶ ಇಂದಿಗೂ ಕೂಡ ಇಸ್ಲಾಮಿಕ್ ರಿಪಬ್ಲಿಕ್ ರಾಷ್ಟ್ರ ಅಂತ ಘೋಷಣೆಯನ್ನ ಮಾಡಿದೆ. ಅಲ್ಲದೆ ಸೆಕ್ಯುಲರ್ ಆಗಿಯೇ ಉಳಿದುಕೊಂಡಿದೆ. ಅಲ್ಲದೆ ದೇಶದ ಜನರನ್ನ ಸೆಕ್ಯುಲರ್ ಆಗಿ ಉಳಿಸಲು ಮುಂದಾಗ್ಬಿಟ್ಟಿದೆ. ಆ ಇಸ್ಲಾಮಿಕ್ ರಾಷ್ಟ್ರ ಈಗ hijab ನಿಷೇಧ ಮಾಡಿದೆ. ಈದ್ ಉಲ್ ಫಿತರ್ ಹಾಗೂ ಬಕ್ರೀದ್ ಹಬ್ಬಗಳಲ್ಲಿ ಮಕ್ಕಳನ್ನ ಬಳಸಿಕೊಳ್ಳುವುದನ್ನ ಕೂಡ ನಿರ್ಬಂಧ ಮಾಡಲು ಮುಂದಾಗಿದೆ. ಇದಕ್ಕಾಗಿ ಆ ಮಸೂದೆಯನ್ನ ಸಿದ್ಧಪಡಿಸಿದ್ದು ತನ್ನ ಎರಡು ಸದನದಲ್ಲೂ ಪಾಸ್ ಮಾಡಿ ಅಂಗೀಕಾರ ಮಾಡಿಕೊಂಡಿರುವಂತಹ ದೇಶವೇ ತಜಿಕಿಸ್ತಾನ್.
ದೇಶದ ತುಂಬಾ ಮುಸ್ಲಿಮರನ್ನೇ ಹೊಂದಿರುವಂತಹ ತಜಿಕಿಸ್ತಾನ್ ಯಾಕೆ hijab ನಿಷೇಧಿಸುವುದಕ್ಕೆ ಮುಂದಾಗಿದೆ, ಮುಸ್ಲಿಮರ ನಿಯಮಗಳಿಗೆ ಯಾಕೆ ನಿರ್ಬಂಧವನ್ನ ವಿಧಿಸುತ್ತದೆ ಅನ್ನೋದನ್ನ ತೋರಿಸ್ತೇವೆ ನೋಡಿ. ಅದಕ್ಕೂ ಮುನ್ನ ತಜಿಕಿಸ್ತಾನ್ ಎಲ್ಲಿದೆ, ಅದರ ಇತಿಹಾಸವೇನು ಅನ್ನೋದನ್ನ ನೋಡೋಣ ಬನ್ನಿ. ಸೋವಿಯತ್ ಒಕ್ಕೂಟ ಕಳೆದ ಶತಕಗಳ ಕೊನೆಯಲ್ಲಿ ಒಡೆದು ಚೂರಾದಾಗ ಮಧ್ಯ ಏಷ್ಯಾದಲ್ಲಿ ಹುಟ್ಟಿಕೊಂಡ ಐದು ಸ್ಥಾನಗಳೆಂದರೆ ಕಜಕಿಸ್ತಾನ್, ತಜಿಕಿಸ್ತಾನ್, ಕಿರ್ಗಿಸ್ತಾನ್, ಉಜ್ಬೇಕಿಸ್ತಾನ್ ಹಾಗೂ ತುರ್ಕಮೇನಿಸ್ತಾನ್. ಈ ಐದರ ಮಧ್ಯದಲ್ಲಿ ಇರುವಂತಹ ದೇಶವೇ ತಜಿಕಿಸ್ತಾನ್. ಒಂದೂವರೆ ಲಕ್ಷ ಚದರ್ ಕಿಲೋಮೀಟರ್ ಭೂ ವಿಸ್ತೀರ್ಣವಿದ್ರೂ ಇರುವುದು ಮಾತ್ರ ಒಂದು ಕೋಟಿ ಜನಸಂಖ್ಯೆ. ಸೋವಿಯತ್ ಒಕ್ಕೂಟದಿಂದ ಬೇರ್ಪಟ್ಟು ಸ್ವತಂತ್ರವಾದ ಮೇಲೆ ಗಂಟು ಬಿದ್ದ ಅಂತರ್ಯುದ್ಧದಲ್ಲಿ ತಜಿಕಿಸ್ತಾನ್ ನಲುಗಿ ಹೋಗಿತ್ತು. ಈಗ ಎರಡು ದಶಕಗಳಲ್ಲಿ ಮೈಕೊಡವಿ ಮತ್ತೆ ನಿಂತುಕೊಂಡಿದೆ. ಜಾಗತಿಕ ರಾಜಕಾರಣದಲ್ಲಿ ಮುನ್ನಡೆಗೆ ಬಂದಿದೆ. ಇದಕ್ಕೆ ಕಾರಣ ಅದು ಆಯಕಟ್ಟಿನ ಭೌಗೋಳಿಕ ಸ್ಥಾನವಾಗಿರುವುದು. ಅತ್ತ ರಾಜಕೀಯ ಕಾರಣಗಳಿಗಾಗಿ ತಜಿಕಿಸ್ತಾನ್ ಜಗತ್ತಿನ ಭೂಪಟದಲ್ಲಿ ಪ್ರಮುಖ ಸ್ಥಾನವನ್ನ ಪಡೆದುಕೊಳ್ತಾ ಇದೆ. ಪ್ರವಾಸೋದ್ಯಮದ ದೃಷ್ಟಿಯಿಂದಲೂ ಜನಪ್ರಿಯ ತಾಣವೆನಿಸಿಕೊಂಡಿದೆ. ಕಜಕಿಸ್ತಾನದ ರಾಜಧಾನಿ ದುಶಾಂಬೆ. ತಜಿಕಿಸ್ತಾನ್ ಭಾಷೆ ತಜಿಕಿ ಭಾಷೆ. ದುಶಾಂಬೆ ಎಂದರೆ ಸೋಮವಾರದ ಮಾರುಕಟ್ಟೆ ಅಂತ ಅರ್ಥ. ಇನ್ನು ತಜಿಕಿಸ್ತಾನ್ ಯಾವುದೇ ಸಮುದ್ರವನ್ನ ಹೊಂದಿರದ ದೇಶವಾಗಿದೆ. ಚೀನಾ, ಅಫ್ಘಾನಿಸ್ತಾನ್, ಕಿರ್ಗಿಸ್ತಾನ್ ಹಾಗೂ ಉಜ್ಬೇಕಿಸ್ತಾನ್ ಸುತ್ತುವರೆದಿರುವ ದೇಶಗಳಾಗಿದೆ. ಶೀಲಯುಗ ಹಾಗೂ ಕಂಚಿನ ಯುಗವನ್ನ ಕಂಡಿರುವಂತಹ ತಜಿಕಿಸ್ತಾನ್ ರಷ್ಯಾ, ಸೋವಿಯತ್ ಒಕ್ಕೂಟದ ಭಾಗವಾಗಿ ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸ್ವತಂತ್ರಗೊಂಡಿದೆ. ಮುಸ್ಲಿಮರೇ ಹೆಚ್ಚಿರುವಂತಹ ತಜಿಕಿಸ್ತಾನ್ ದೇಶದಲ್ಲಿ ಸರ್ಕಾರ hijab ಸೇರಿದಂತೆ ಇಸ್ಲಾಮಿಕ್ ವಸ್ತ್ರಗಳನ್ನ ನಿಷೇಧಿಸಿ ಅಚ್ಚರಿಯ ನಿರ್ಧಾರವನ್ನ ಕೈಗೊಂಡಿದೆ. ತಜಿಕಿಸ್ತಾನ್ ತೊಂಬತ್ತೈದರಿಂದ ತೊಂಬತ್ತೆಂಟರಷ್ಟು ಸುನ್ನಿ ಮುಸ್ಲಿಮರಿದ್ದಾರೆ. ಎರಡು ಪರ್ಸೆಂಟ್ ಶಿಯಾ ಮುಸ್ಲಿಮರಿದ್ದಾರೆ. ಮುಸ್ಲಿಂ ದೇಶವಾಗಿದ್ರೂ ಕೂಡ ಜಾತ್ಯತೀತ ತತ್ವಗಳನ್ನ ಒಪ್ಪಿಕೊಂಡಿದೆ. hijab ಧರಿಸುವುದು ಬಡತನ ಮತ್ತು ಅನಾಗರಿಕತೆಯ ಸೂಚಕ ಅಂತ ಬಣ್ಣಿಸಿರುವಂತಹ ಅಧ್ಯಕ್ಷ ಎಮೋಲಿಯನ್ ರೆಹಮಾನ್ ನೇತೃತ್ವದ ಸರ್ಕಾರ hijab ನಿಷೇಧದ ನಿರ್ಧಾರಕ್ಕೆ ಮುಂದಾಗಿದೆ. ಹಾಲಿ ಆಡಳಿತದಲ್ಲಿರುವಂತಹ ಅಧ್ಯಕ್ಷ ಎಮೋಮಲಿ ರೆಹಮಾನ್ ಸರ್ಕಾರವು ತಜಿಕಿಸ್ತಾನವನ್ನ ಜಾತ್ಯತೀತ ದೇಶ ಅಂತ ಜಗತ್ತಿನ ಮುಂದೆ ತೆರೆದಿಡುವ ಭಾಗವಾಗಿ ಈ ಮಹತ್ವದ ನಿರ್ಧಾರವನ್ನ ಕೈಗೊಂಡಿದೆ. ಸಂಸತ್ತಿನ ಉಭಯ ಸದನದಲ್ಲೂ ಅಂಗೀಕಾರವಾದ ಮಸೂದೆ ಅನ್ವಯ ಮಹಿಳೆಯರು ಸಾರ್ವಜನಿಕ ಸ್ಥಳಗಳಲ್ಲಿ hijab ಸೇರಿದಂತೆ ಯಾವುದೇ ಇಸ್ಲಾಮಿಕ್ ಧಾರ್ಮಿಕ ವಸ್ತ್ರವನ್ನ ಧರಿಸುವಂತಿಲ್ಲ. ಒಂದು ವೇಳೆ ಧರಿಸಿದ್ರೆ ಮೂರರಿಂದ ಐದು ಲಕ್ಷ ರೂಪಾಯಿವರೆಗೆ ದಂಡವನ್ನ ಕಟ್ಟಬೇಕಾಗುತ್ತೆ. ಇದರ ಜೊತೆಗೆ ಹಬ್ಬದ ವೇಳೆ ಮಕ್ಕಳು, ಮನೆಯ ಹಿರಿಯರು ಅಥವಾ ಇತರರಿಂದ ಹಣವನ್ನ ಕೇಳುವ ಸಂಪ್ರದಾಯವನ್ನ ಕೂಡ ಸರ್ಕಾರ ಮಸೂದೆ ಮೂಲಕ ನಿಷೇಧಿಸಿದೆ.
ಹೆಣ್ಣು ಮಕ್ಕಳು hijab ಅನ್ನ ಧರಿಸುವುದು ಬಡತನ ಹಾಗೂ ಅನಾಗರಿಕತೆಯ ಸೂಚಕ ಅಂತ ಟೀಕಿಸಿಕೊಂಡು ಬಂದಿರುವಂತಹ ರೆಹಮಾನ್ ಎರಡ್ ಸಾವಿರದ ಏಳರಲ್ಲಿ ಶಿಕ್ಷಣ ಸಂಸ್ಥೆಯಲ್ಲಿ hijab ಅನ್ನ ನಿಷೇಧಿಸಿದ್ರು. ಬಳಿಕ ಅದನ್ನ ಸಾರ್ವಜನಿಕ ಸಂಸ್ಥೆಗಳಿಗೂ ಕೂಡ ವಿಸ್ತರಣೆ ಮಾಡಲಾಗಿತ್ತು. ಇದೀಗ ಅದನ್ನ ದೇಶವ್ಯಾಪ್ತಿ ವಿಸ್ತರಣೆಯನ್ನ ಮಾಡಿದ್ದಾರೆ. ಆದರೆ ಸರ್ಕಾರದ ನಿರ್ಧಾರವನ್ನ ದೇಶದ ಸಂಪ್ರದಾಯವಾದಿಗಳು ಕಟುವಾಗಿ ಟೀಕಿಸುತ್ತಿದ್ದಾರೆ. ಇದು ದೇಶದ ಸಂಸ್ಕೃತಿ, ಇಸ್ಲಾಮಿಕ್ ಸಂಪ್ರದಾಯಕ್ಕೆ ಅಪಾಯವನ್ನ ತರಲಿದೆ ಅಂತ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ದೇಶದ ಪುರುಷರು ಗಡ್ಡ ಬಿಡೋಂತಿಲ್ಲ. ಒಂದು ವೇಳೆ ಗಡ್ಡ ಬಿಟ್ಟಿದ್ದನ್ನ ಕಂಡ್ರೆ ಅಲ್ಲಿನ ಜನರು ಸೆಲೂನ್ ಶಾಪ್ಗೆ ಕರೆದುಕೊಂಡು ಹೋಗಿ ಶೇವಿಂಗ್ ಅನ್ನ ಮಾಡಿಸ್ಬಿಡ್ತಾರೆ. ಹಾಗಾಗಿ ಅಲ್ಲಿನ ಜನರು ಕಟ್ಟುನಿಟ್ಟಾಗಿ ಶೇವಿಂಗ್ ಮಾಡಿಸ್ಕೊಳ್ತಾರೆ. ಸರ್ಕಾರದ ಅನುಮತಿ ಇಲ್ಲದೆ ಧಾರ್ಮಿಕ ಸಾಮಗ್ರಿಗಳನ್ನ ಆಮದು ಕೂಡ ಮಾಡುವಂತಿಲ್ಲ. ಈ ಅಂಗಡಿಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪುನಃ ತೆರೆಯಲಾಗಿದ್ರೂ ಇಸ್ಲಾಮಿಕ್ ಪುಸ್ತಕಗಳನ್ನ ಮಾರಾಟ ಮಾಡಲು ಅನುಮತಿಯನ್ನ ನೀಡಲಾಗಿಲ್ಲ. ಹದಿನೆಂಟು ವರ್ಷದೊಳಗಿನ ಮಕ್ಕಳಿಗೆ ಅಂತ್ಯಕ್ರಿಯೆಯನ್ನ ಹೊರತುಪಡಿಸಿ ಸಾರ್ವಜನಿಕ ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಅವಕಾಶವೇ ಇಲ್ಲ. ಹೆಚ್ಚುವರಿಯಾಗಿ ಕಾನೂನುಗಳು ಅಂತ್ಯಕ್ರಿಯೆಗಳು ಮತ್ತು ಮದುವೆಗಳಂತಹ ಖಾಸಗಿ ಸಮಾರಂಭಗಳನ್ನ ನಿಯಂತ್ರಿಸುತ್ತದೆ. ಅಲ್ಲದೆ ಅಧಿಕೃತ ಅನುಮತಿ ಅಗತ್ಯವಿರುತ್ತದೆ. ಈ ಸಮಾರಂಭದಲ್ಲಿ ಪಾಲ್ಗೊಳ್ಳುವವರ ಸಂಖ್ಯೆಯನ್ನ ಸಹ ಸರ್ಕಾರವೇ ನಿರ್ಧಾರ ಮಾಡುತ್ತೆ. ಎಸ್, ಮುಸ್ಲಿಂ ರಾಷ್ಟ್ರವೇ hijab ಅನ್ನ ನಿಷೇಧಿಸುವುದು ಇಡೀ ಜಗತ್ತಿಗೆ ಅಚ್ಚರಿಯ ವಿಚಾರವಾಗಿದೆ. ಆದರೆ ಶಾಲಾ ಕಾಲೇಜುಗಳಲ್ಲಿ hijab ನಿಷೇಧ ಮಾಡಿದ್ದಕ್ಕೆ ದೊಡ್ಡ ಹೋರಾಟವೇ ಆಗಿದ್ದು ನಿಜಕ್ಕೂ ಆಶ್ಚರ್ಯ.